ಆಡಳಿತ ಪಕ್ಷವೊಂದಕ್ಕೆ ಹೆಚ್ಚು ದೇಣಿಗೆ ಬರೋದು ಆಶ್ಚರ್ಯ ಏನಲ್ಲ. ಆದರೆ ಒಂದು ಪಕ್ಷ ಆಡಳಿತದಲ್ಲಿದ್ದು ಆ ಪಕ್ಷ ಕಾರ್ಪೊರೇಟ್ ಸಂಸ್ಥೆಗಳನ್ನ ಅಥವಾ ಕಂಪನಿಗಳನ್ನ ಹೆದರಿಸಿ ಬೆದರಿಸಿ I T, C B I ಅಂತಹ ಬೆದರಿಕೆ ಮೂಲಕ ಹೆಚ್ಚು ಹಣವನ್ನ ಸಂಗ್ರಹ ಮಾಡೋದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ತರುವಂಥದ್ದು. ನಮಸ್ಕಾರ, ನಾನು ಸಪ್ನಾ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಹಣಕಾಸು ವರ್ಷದಲ್ಲಿ ಆಡಳಿತಾರೂಢ BJP ಗೆ ವಿವಿಧ ಮೂಲಗಳಿಂದ ದೇಣಿಗೆ ರೂಪದಲ್ಲಿ ಎರಡು ಸಾವಿರದ ಆರುನೂರ ನಾಲ್ಕು ಪಾಯಿಂಟ್ ಏಳು ಒಂದು ಕೋಟಿ ರೂಪಾಯಿ ಹರಿದು ಬಂದಿದೆ. ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಹೋಲಿಕೆ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ದೇಣಿಗೆ ಹಣ ಅತ್ಯಧಿಕ ಮೂರು ಪಟ್ಟು ಹೆಚ್ಚಾಗಿದೆ. BJP Congress ಗಿಂತ ಒಂಬತ್ತು ಪಟ್ಟು ಅಧಿಕ ದೇಣಿಗೆಯನ್ನ ಪಡೆದಿದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಗೆ ಬರೋಣ. ಈ ವರ್ಷದ ಆರಂಭದಲ್ಲಿ ಲೋಕಸಭಾ ಚುನಾವಣೆ ಇದ್ದ ಕಾರಣ ರಾಜಕೀಯ ಪಕ್ಷಗಳಿಗೆ ದೊಡ್ಡ ಮಟ್ಟದ ದೇಣಿಗೆ ಲಭಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಹಣಕಾಸು ವರ್ಷದಲ್ಲಿ ಆಡಳಿತಾರೂಢ BJP ಗೆ ನಾನಾ ಮೂಲಗಳಿಂದ ದೇಣಿಗೆ ರೂಪದಲ್ಲಿ ಎರಡ್ ಸಾವಿರದ ಆರುನೂರ ನಾಲ್ಕು ಪಾಯಿಂಟ್ ಏಳು ಒಂದು ಕೋಟಿ ರೂಪಾಯಿ ಹರಿದು ಬಂದಿದೆ. ಇದೇ ಅವಧಿಯಲ್ಲಿ Congress ಗೆ ಎರಡ್ನೂರ ಎಂಬತ್ತೊಂದು ಪಾಯಿಂಟ್ ಮೂರು ಎಂಟು ಕೋಟಿ ರೂಪಾಯಿ ದೇಣಿಗೆ ಸ್ವೀಕಾರ ಮಾಡಿದೆ. ರಾಜಕೀಯ ಪಕ್ಷಗಳು ಸ್ವೀಕರಿಸಿದ ದೇಣಿಗೆ ಕುರಿತು ಕೇಂದ್ರ ಚುನಾವಣಾ ಆಯೋಗ ದತ್ತಾಂಶವನ್ನ ಬಿಡುಗಡೆ ಮಾಡಿದೆ. BJP ಈಗ ಪಡೆದಿರೋ ದೇಣಿಗೆ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರ ಅವಧಿಯಲ್ಲಿ ಸಂಗ್ರಹ ಮಾಡಿದ್ದಕ್ಕಿಂತ ಮೂರು ಪಟ್ಟು ಹೆಚ್ಚಾಗಿದೆ. ವ್ಯಕ್ತಿಗಳು, ಕಾರ್ಪೊರೇಟರ್ ಸಂಸ್ಥೆಗಳು ಮತ್ತು ಎಲೆಕ್ಟರಲ್ ಟ್ರಸ್ಟ್ಗಳ ಮೂಲಕ BJP ಈ ಹಣವನ್ನು ಪಡೆದಿದೆ. Congress ಪಕ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎರಡ್ನೂರ ಎಂಬತ್ತೆಂಟು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿ ದೇಣಿಗೆ ಬಂದಿದೆ. ಕಳೆದ ವರ್ಷ ಪಕ್ಷಕ್ಕೆ ಎಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿ ನೆರವು ಹರಿದು ಬಂದಿತ್ತು. ಹಿಂದಿನ ಹಣಕಾಸು ವರ್ಷಕ್ಕಿಂತ Congress ಕೂಡ ಮೂರು ಪಟ್ಟು ಅಧಿಕ ದೇಣಿಗೆಯನ್ನು ಗಳಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ BJP ಗೆ ಪ್ರುಡೆಂಟ್ ಎಲೆಕ್ಟ್ರಲ್ ಟ್ರಸ್ಟ್ ಏಳ್ನೂರ ಇಪ್ಪತ್ತ್ಮೂರು ಪಾಯಿಂಟ್ ಆರು ಕೋಟಿ ರೂಪಾಯಿ ದೇಣಿಗೆಯನ್ನು ನೀಡಿದೆ. ಇದೇ ಸಂಸ್ಥೆ Congress ಗೆ ನೂರ ಐವತ್ತಾರು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ಕೊಡುಗೆಯನ್ನು ನೀಡಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ BJP ಯ ಮೂರನೇ ಒಂದು ಭಾಗದಷ್ಟು ಮತ್ತು Congress ನ ಅರ್ಧಕ್ಕಿಂತ ಹೆಚ್ಚು ದೇಣಿಗೆಗಳು ಪ್ರುಡೆಂಟ್ ಎಲೆಕ್ಟ್ರಲ್ ಟ್ರಸ್ಟ್ನಿಂದ ಬಂದಿರೋದು ಗಮನಾರ್ಹ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಪ್ರುಡೆಂಟ್ ಸಂಸ್ಥೆಯ ಅಗ್ರದಾನಿಗಳಲ್ಲಿ ಮೆಘಾ ಯಂಗ್ ಮತ್ತು infrastructure limited, Serum Institute, Arcelor Mittal group ಮತ್ತು ಭಾರತಿ ಏರ್ಟೆಲ್ ಒಳಗೊಂಡಿದ್ದಾವೆ.
ಪ್ರುಡೆಂಟ್ ಎಲೆಕ್ಟ್ರಲ್ ಟ್ರಸ್ಟ್ BJP ಗೆ ಸುಮಾರು ಏಳ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಹಾಗೂ Congress ಗೆ ನೂರ ಐವತ್ತಾರು ಕೋಟಿ ರೂಪಾಯಿ ದೇಣಿಗೆಯನ್ನು ನೀಡಿದೆ. BJP ಟ್ರಯಂಫ್ ಎಲೆಕ್ಟ್ರಲ್ ಟ್ರಸ್ಟ್ನಿಂದ ನೂರ ಇಪ್ಪತ್ತೇಳು ಕೋಟಿ ರೂಪಾಯಿಯನ್ನು ಸ್ವೀಕಾರ ಮಾಡಿದೆ. ಇನ್ನು ಲೋಕಸಭಾ ಚುನಾವಣೆ ಹಿನ್ನೆಲೆ ಕಳೆದ ವರ್ಷದ ಏಪ್ರಿಲ್ನಿಂದ ಈ ವರ್ಷದ ಮಾರ್ಚ್ ಹೊತ್ತಿಗೆ ಎಲ್ಲಾ ಪಕ್ಷಗಳು ಡೊನೇಷನ್ ಅನ್ನು ಪಡೆದಿದ್ದಾವೆ. Congress ಪಕ್ಷಕ್ಕೆ ಅದರ ಮುಖಂಡರು ಒಳಗೊಂಡಂತೆ ಸುಮಾರು ಐದುನೂರು ಮಂದಿ ಬೆಂಬಲಿಗರು ತಲಾ ಒಂದು ಲಕ್ಷ ಮೂವತ್ತೆಂಟು ಸಾವಿರ ರೂಪಾಯಿ ದೇಣಿಗೆಯನ್ನು ನೀಡಿದ್ದಾರೆ. ಭಾರತೀಯ ರಾಷ್ಟ್ರೀಯ Congress ನ ನೂರ ಮೂವತ್ತೆಂಟು ವರ್ಷ ಪೂರೈಸಿದ ಹಿನ್ನೆಲೆ ಕಳೆದ ವರ್ಷದ ಡಿಸೆಂಬರ್ನಲ್ಲಿ ದೇಶಕ್ಕಾಗಿ ದೇಣಿಗೆ ನೀಡಿ, ಡೊನೇಟ್ ಫಾರ್ ದೇಶ್ ಅನ್ನೋ ಅಭಿಯಾನನ ನಡೆಸಿತ್ತು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಮುಖಂಡರಾದ ಸೋನಿಯಾ ಗಾಂಧಿ, Rahul Gandhi, ಪ್ರಿಯಾಂಕಾ ಗಾಂಧಿ, ಕೆಸಿ ವೇಣುಗೋಪಾಲ್, ಜೈರಾಮ್ ರಮೇಶ್, ಅಶೋಕ್ ಗೆಹ್ಲೋತ್ ಮತ್ತು ಪವನ್ ಖೇರಾ ಅವರು ತಲಾ ಒಂದು ಲಕ್ಷ ಮೂವತ್ತೆಂಟು ಸಾವಿರ ರೂಪಾಯಿಯನ್ನ ದೇಣಿಗೆಯನ್ನ ನೀಡಿದ್ದಾರೆ. ಇನ್ನು ತೆಲಂಗಾಣ ಮಾಜಿ ಸಿಎಂ ಕೆ ಚಂದ್ರಶೇಖರ್ ರಾವ್ ಅವರ ಬಿಆರ್ಎಸ್ ಪಕ್ಷ ಐದುನೂರ ಎಂಬತ್ತು ಕೋಟಿ ರೂಪಾಯಿ ದೇಣಿಗೆಯನ್ನ ಪಡೆದಿದೆ. BJP ನಂತರ ಎರಡನೇ ಸ್ಥಾನದಲ್ಲಿದೆ. Congress ಎರಡ್ನೂರ ಎಂಬತ್ತೊಂದು ಪಾಯಿಂಟ್ ಮೂರು ಎಂಟು ಕೋಟಿ ರೂಪಾಯಿ ದೇಣಿಗೆಯನ್ನ ಪಡೆದಿದ್ದು ಮೂರನೇ ಸ್ಥಾನದಲ್ಲಿದೆ. ವಿವಿಧ ಪಕ್ಷಗಳು ದೇಣಿಗೆಯಾಗಿ ಇಪ್ಪತ್ತು ಸಾವಿರ ಅಥವಾ ಅದಕ್ಕಿಂತ ಹೆಚ್ಚಿಗೆ ಪಡೆದಿರೋ ಮಾಹಿತಿಯನ್ನು ಮಾತ್ರ ಚುನಾವಣಾ ಆಯೋಗ ನೀಡಿದೆ. ಇಪ್ಪತ್ತು ಸಾವಿರ ಮತ್ತು ಅದಕ್ಕಿಂತ ಹೆಚ್ಚಿನ ಮೊತ್ತದ ಯಾವುದೇ ದೇಣಿಗೆ ಸ್ವೀಕರಿಸಿಲ್ಲ ಅಂತ ಬಿಎಸ್ಪಿ ತನ್ನ ವರದಿಯಲ್ಲಿ ತಿಳಿಸಿದೆ. ಇನ್ನು BJP ಮತ್ತು Congress ಘೋಷಣೆ ಮಾಡಿದ ಒಟ್ಟು ದೇಣಿಗೆಗಳು ಚುನಾವಣಾ ಬಾಂಡ್ ರಸೀದಿಗಳಲ್ಲಿ ಒಳಗೊಂಡಿಲ್ಲ. ಯಾಕಂದ್ರೆ ನಿಯಮಗಳ ಪ್ರಕಾರ ಈ ಎಲ್ಲಾ ವಿವರಗಳನ್ನ ರಾಜಕೀಯ ಪಕ್ಷಗಳು ತಮ್ಮ ವಾರ್ಷಿಕ ಲೆಕ್ಕ ಪರಿಶೋಧನಾ ವರದಿಗಳಲ್ಲಿ ಮಾತ್ರ ಘೋಷಿಸಬೇಕು ಮತ್ತು ಕೊಡುಗೆ ವರದಿಗಳಲ್ಲಿ ಅಲ್ಲ. ಚುನಾವಣಾ ಬಾಂಡ್ ರೂಪದಲ್ಲಿ ಬಂದ ನಾಲ್ಕುನೂರ ತೊಂಬತ್ತೈದು ಪಾಯಿಂಟ್ ಐದು ಎರಡು ಕೋಟಿ ರೂಪಾಯಿ ಮೊತ್ತ ಸೇರಿದಂತೆ ಒಟ್ಟು ಐದುನೂರ ಎಂಬತ್ತು ಕೋಟಿ ದೇಣಿಗೆ ಸ್ವೀಕಾರ ಮಾಡಿರುವುದಾಗಿ ಬಿಆರ್ಎಸ್ ತಿಳಿಸಿದೆ. ದೇಣಿಗೆಯ ವಿವರವನ್ನ ಸಲ್ಲಿಸುವಾಗ ಚುನಾವಣಾ ಬಾಂಡ್ ಮೂಲಕ ಪಡೆದ ದೇಣಿಗೆ ವಿವರವನ್ನ ಬಹಿರಂಗಪಡಿಸುವುದನ್ನ ಚುನಾವಣಾ ಆಯೋಗ ಕಡ್ಡಾಯಗೊಳಿಸಿಲ್ಲ. ಆದರೆ ಬಿಆರ್ಎಸ್, ವೈಎಸ್ಆರ್ Congress, ಡಿಎಂಕೆ ಮತ್ತು ಜೆಎಂಎಂ ಪಕ್ಷಗಳು ಚುನಾವಣಾ ಬಾಂಡ್ಗಳ ಮೂಲಕ ಪಡೆದ ದೇಣಿಗೆಯ ವಿವರಗಳನ್ನು ಬಹಿರಂಗಪಡಿಸಿದವೆ. ಚುನಾವಣಾ ಬಾಂಡ್ ಯೋಜನೆಯನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಲ್ಲಿ ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿತ್ತು. ಹೀಗಾಗಿ ರಾಜಕೀಯ ಪಕ್ಷಗಳು ಹಣವನ್ನ ನೇರವಾಗಿ ಅಥವಾ ಚುನಾವಣಾ ಟ್ರಸ್ಟ್ ಮೂಲಕ ಪಡೆಯಬೇಕಾಗಿದೆ. ಕೆಲ ಪ್ರಾದೇಶಿಕ ಪಕ್ಷಗಳು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಕೊಡುಗೆ ವರದಿಗಳಲ್ಲಿ ಚುನಾವಣಾ ಬಾಂಡ್ಗಳ ಮೂಲಕ ದೇಣಿಗೆಯನ್ನ ಸ್ವೀಕರಿಸುವುದನ್ನ ಘೋಷಣೆ ಮಾಡಿದವೆ. ಇವುಗಳಲ್ಲಿ ಬಿಆರ್ಎಸ್ ನಾಲ್ಕುನೂರ ತೊಂಬತ್ತೈದು ಪಾಯಿಂಟ್ ಐದು ಕೋಟಿ ರೂಪಾಯಿ ಮತ್ತು ಡಿಎಂಕೆ ಅರವತ್ತು ಕೋಟಿ ರೂಪಾಯಿ, ವೈಎಸ್ಆರ್ ನೂರ ಇಪ್ಪತ್ತೊಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ದೇಣಿಗೆನ ಪಡೆದಿದ್ದಾವೆ. ಆಡಳಿತ ಪಕ್ಷವೊಂದಕ್ಕೆ ಹೆಚ್ಚು ದೇಣಿಗೆ ಬರೋದು ಆಶ್ಚರ್ಯ ಏನಲ್ಲ. ಆದರೆ ಒಂದು ಪಕ್ಷ ಆಡಳಿತದಲ್ಲಿದ್ದು ಆ ಪಕ್ಷ ಕಾರ್ಪೊರೇಟ್ ಸಂಸ್ಥೆಗಳನ್ನ ಅಥವಾ ಕಂಪನಿಗಳನ್ನ ಹೆದರಿಸಿ ಬೆದರಿಸಿ I T, C B I ಅಂತಹ ಬೆದರಿಕೆ ಮೂಲಕ ಹೆಚ್ಚು ಹಣವನ್ನ ಸಂಗ್ರಹ ಮಾಡೋದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ತರುವಂಥದ್ದು.
ಆದಾಗ್ಯೂ ಕೂಡ BJP ಸರ್ಕಾರ ಕಾರ್ಪೊರೇಟ್ ಸಂಸ್ಥೆಗಳಿಂದ ಚುನಾವಣಾ ಅಸಂವಿಧಾನಿಕ ವ್ಯವಸ್ಥೆಯ ಮೂಲಕ ಸಾವಿರಾರು ಕೋಟಿ ರೂಪಾಯಿಗಳನ್ನು ಪಡೆದಿದೆ. ಒಟ್ಟು ಚುನಾವಣಾ ಬಾಂಡ್ ಮೂಲಕ ಬಂದಂತಹ ಹಣದಲ್ಲೇ ಬಹುತೇಕ ಅಂದ್ರೆ ಸುಮಾರು ನಲವತ್ತೈದು ಪರ್ಸೆಂಟ್ ದೇಣಿಗೆಯನ್ನ BJP ಪಡೆದುಕೊಂಡಿದೆ. ಅಲ್ಲದೆ ತನಗೆ ದೇಣಿಗೆ ನೀಡಿದವರ ಹೆಸರುಗಳನ್ನ ಗೌಪ್ಯವಾಗಿ ಇಡೋದಕ್ಕೆ ಪ್ರಯತ್ನ ಪಟ್ಟಿದೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ ಬಳಿಕ ಎಸ್ಬಿಐ ಮತ್ತು ಚುನಾವಣಾ ಆಯೋಗ ಪಕ್ಷಗಳಿಗೆ ದೇಣಿಗೆ ನೀಡಿದವರ ಹೆಸರುಗಳನ್ನ ಬಹಿರಂಗಪಡಿಸಿದೆ. ಆದರೆ ಯಾರು ಯಾರಿಗೆ ನೀಡಿದ್ರು ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿಲ್ಲ. ಮತ್ತು ನ್ಯೂಸ್ ಕ್ಲಿಕ್, the ವೈರ್ನಂತಹ ಸಂಸ್ಥೆಗಳು ಚುನಾವಣಾ ಆಯೋಗ ಪ್ರಕಟ ಮಾಡಿದ ಮಾಹಿತಿನ ಇಟ್ಕೊಂಡು BJP ಗೆ ಎಷ್ಟು ದೇಣಿಗೆ ಹೋಗಿದೆ, ಉಳಿದ ಪಕ್ಷಗಳಿಗೆ ಎಷ್ಟು ದೇಣಿಗೆ ಹೋಗಿದೆ, ಯಾರು ಯಾರಿಗೆ ಎಷ್ಟು ದೇಣಿಗೆಯನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಅಧ್ಯಯನ ನಡೆಸಿ ಬಹಿರಂಗಪಡಿಸಿದೆ. ಹೀಗಾಗಿ ಚುನಾವಣಾ ಸಮಯದಲ್ಲಿ BJP ಅತಿ ಹೆಚ್ಚು ದೇಣಿಗೆಯನ್ನ ಪಡೆದು ಚುನಾವಣೆಗೆ ಆ ಹಣವನ್ನ ಬಳಸ್ಕೊಂಡಿದೆ ಅನ್ನೋದು ಬಹಿರಂಗ ಆಗಿದೆ. ಅಂದ್ರೆ BJP ಚುನಾವಣೆಗಾಗಿ ಹೆಚ್ಚು ಹೆಚ್ಚು ಹಣವನ್ನ ಪಡೆದು ಆ ಹಣಕ್ಕೆ ಪ್ರತಿಯಾಗಿ ಆ ಸಂಸ್ಥೆಗಳಿಗೆ ನೆರವು ನೀಡೋದು ಅಥವಾ ಬೆದರಿಸಿ ದೇಣಿಗೆನ ಪಡೆದಿದೆ ಅನ್ನೋದು ಅನೇಕರಿಂದ ತಿಳಿದು ಬಂದಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.